ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಉದ್ಯೋಗ ಮಾಹಿತಿಗಳನ್ನು ನೀಡಿದು ಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದರೆ ಅಂಗನವಾಡಿ ಹುದ್ದೆಗಳು. ಅಂದರೆ ನಮ್ಮ ಕರ್ನಾಟಕದಲ್ಲಿ ಅಂಗನವಾಡಿ ಹುದ್ದೆಯನ್ನು ಕರೆದಿದ್ದಾರೆ. ಎಷ್ಟು ಇದೆ ಮತ್ತು ಪೋಸ್ಟ್ ಎಷ್ಟು ಕರೆದಿದ್ದಾರಪ್ಪ ಅಂತಂದರೆ 2500 ಪೋಸ್ಟನ್ನು ಕರೆದಿದ್ದಾರೆ. ಮತ್ತು ಈ ಪೋಸ್ಟ್ಗೆ ಏನೇನು ವಿದ್ಯಾರ್ಹತೆ ಅಂದ್ರೆ ನಿಂದಿರಬೇಕು ಅಂತಂದರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು ಮತ್ತು ಏನು ಏಜ್ ಲಿಮಿಟ್ ಎಷ್ಟಿರಬೇಕು, ನಂತರ ಎಕ್ಸಾಮ್ ಫೀ ಎಷ್ಟಿರುತ್ತೆ ಅಥವಾ ಅಪ್ಲಿಕೇಶನ್ ಫೀ ಎಷ್ಟಿರುತ್ತೆ ನೋಡೋದಾದರೆ ಎಷ್ಟಿರುತ್ತಪ್ಪ ಅಂತಂದರೆ, ನೀವು ತಿಳ್ಕೊ ಮುಂಚೆ ನಮ್ಮ channel tips for genius Kannada ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ತಿಳ್ಕೊಳ್ಳೋಣ. ಮೊದಲನೇದಾಗಿ WCD Karnataka vacancy notification ಅಂದರೆ, WCD ಅಂದರೆ ವುಮೆನ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟ್ ಅಂತ. ಈ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಪೋಸ್ಟ್ ಕರೆದಿದ್ದಾನಪ್ಪ ಅಂತಂದರೆ 2500 ಪೋಸ್ಟನ್ನು ಕರೆದಿದ್ದಾರೆ. ಇದು ಜಾಬ್ ಲೊಕೇಶನ್ ಬಂದು ನಮ್ಮ ಕರ್ನಾಟಕದಲ್ಲಿಯೇ ಇರುತ್ತೆ. ಇದು ಪೋಸ್ಟ್ ನೇಮ್ ಬಂದು ಅಂಗನವಾಡಿ ವರ್ಕರ್ಸ್ ಆ್ಯಂಡ್ ಹೆಲ್ಪರ್ಸ್ ಅಂತ. ನಂತರ ಸ್ಯಾಲ್ರಿ ಎಷ್ಟಿರುತ್ತಪ್ಪ ಅಂತಂದರೆ ಅವರಿಗೆ ಎಷ್ಟು ಪ್ರತಿ ತಿಂಗಳು 8,000ದಿಂದ 14,000ವರೆಗೂ ಏನು ಸ್ಯಾಲ್ರಿ ಇರುತ್ತೆ. ನೆಕ್ಸ್ಟ್ ಪೋಸ್ಟ್ ಡೀಟೇಲ್ಸ್ ನೋಡೋದಾದರೆ, ಅಂಗನವಾಡಿ ವರ್ಕರ್ಸ್ಗೆ ಅಂದ್ರೆ 1500 ಪೋಸ್ಟ್ ಇವೆ ಮತ್ತು ಅಂಗನವಾಡಿ ಹೆಲ್ಪರ್ಸ್ಗೆ 1000 ಪೋಸ್ಟ್ ಇವೆ. ಟೋಟಲಾಗಿ 2500 ಪೋಸ್ಟನ್ನು ಕರೆದಿದ್ದಾರೆ. ಮತ್ತು ಕ್ವಾಲಿಫಿಕೇಷನ್ ಏನಿರಬೇಕಪ್ಪ ಅಂತಂದರೆ ಅಂಗನವಾಡಿ ವರ್ಕರ್ಸ್ಗೆ PUCಯನ್ನು ಮುಗಿಸಿರಬೇಕು. ನಂತರ ಅಂಗನವಾಡಿ ಹೆಲ್ಪರ್ಸ್ಗಳು ಇವರು ಕೂಡ 10ತನ್ನು ಕಂಪ್ಲೀಟ್ ಮಾಡಿರಬೇಕು. ಯಾರ್ಯಾರು SSLC ಮತ್ತು PUCಯನ್ನು ಮುಗಿಸಿರ್ತೀರೋ ಅವರು ನೀವು ಅಪ್ಲೈ ಮಾಡ್ಬೋದು. ಮತ್ತು ಏಜ್ ಲಿಮಿಟ್ ನೋಡೋದಾದರೆ, as per Women and Child Development Department, Karnataka recruitment notification, the candidate should have minimum age of 19 years and maximum years of 35 years. ಅಂದರೆ ಮಿನಿಮಮ್ 19 ವರ್ಷ ಆಗಿರಬೇಕು. ನಂತರ ಮ್ಯಾಕ್ಸಿಮಮ್ ನೋಡಿ ಬಂದು 35 ವರ್ಷ ಇಟ್ಟಿರುತ್ತೆ, ಅಂದರೆ ಆಗಿರಬೇಕು. ಏಜ್ ಬರೋರು ನೀವು ಅಪ್ಲಿಕೇಶನ್ ಕೂಡ ಹಾಕಿ. ಮತ್ತು ಏಜ್ ಅಂದರೆ ರಿಲ್ಯಾಕ್ಸೇಷನ್ ನೋಡೋದಾದರೆ, PWBD ಕ್ಯಾಂಡಿಡೇಟ್ಸ್ಗೆ 10 ಇಯರ್ಸಿನ ಮೀಸಲಾತಿ ಇಟ್ಟಿರ್ತಾರೆ. ನಂತರ ಅಪ್ಲಿಕೇಶನ್ ಫೀ ಬಂದು ಎಷ್ಟಿರುತ್ತಪ್ಪ ಅಂತಂದರೆ ಯಾವುದೇ ರೀತಿ ಫೀ ಇರೋದಿಲ್ಲ. ನಂತರ ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತಪ್ಪ ಅಂತಂದರೆ ಇದು ಮೆರಿಟ್ ಲಿಸ್ಟ್ ಮತ್ತು ಇಂಟರ್ವ್ಯೂ ಇರುತ್ತೆ. ಮತ್ತು ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದ್ರೆ, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂತಂತಂದರೆ ಮತ್ತು ಲಾಸ್ಟ್ ಡೇಟ್ ಯಾವಾಗಿರುತ್ತಪ್ಪ ಅಂದರೆ, ಇನ್ನೂ ನೋಟಿಫಿಕೇಷನ್ ಅಷ್ಟೇ ಬಿಟ್ಟಿರ್ತಾರೆ ಇವಾಗ. ಅಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗಿರುತ್ತೆ ಇನ್ನೂ ಏನೂ ಬಿಟ್ಟಿದ್ದಿಲ್ಲ. ಅದಕ್ಕೋಸ್ಕರ ಮತ್ತು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಅಪ್ಲಿಕೇಶನ್ ಬಿಟ್ರಪ್ಪ ಅಂತಂದರೆ ನಾವು ಮತ್ತೊಂದು ವಿಡಿಯೋ ಹಾಕ್ತೀನಿ, ಆವಾಗ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದೇ ಥರ ಉದ್ಯೋಗ ಮಾಹಿತಿ ಬೇಕಾದ್ರೆ ನಮ್ಮ channel tips for genius Kannada ಯಾರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. Thank you.